ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಟಿಯಾಗೋ ಒಂದು
ಹಾಂ, ಹೌದು, ಹೇಳ್ರಿ.
ಮಾಡಲ್ ಎಷ್ಟಿದೆ?
ಎರಡು ಸಾವಿರ ಹತ್ತೊಂಬತ್ತು ರೀ.
ಎರಡು ಸಾವಿರದ ಓನರ್ನ?
ಹತ್ತೊಂಬತ್ತು ರೀ. ಓನರ್ ನಾವೇ ರೀ.
ಫಸ್ಟ್ ಓನರ್, ಸೆಕೆಂಡ್ ಓನರ್?
ಸೆಕೆಂಡ್ ಆಗಿದೆ ರೀ. ಮನೇಲಿ ಚೇಂಜ್ ಆಗಿದೆ. ಫಸ್ಟ್ ಮನೇಲಿ ಇತ್ತು ರೀ ಅದು.
ಹಾಂ.
ನಂತರ ನಮ್ಮ ಮಾಡ್ಕೊಂಡಿರೋದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಏ, ಎಲ್ಲ ಗಾಡಿ ಓಕೆ ಇದಾವೆ ರೀ.
ಲೋನ್ ಏನಾರ ಇದೆಯಾ ಗಾಡಿ ಮೇಲೆ?
ಹಾಂ, ಸ್ವಲ್ಪ ಗಾಡಿ ಮೇಲೆ ಲೋನ್ ಇದೆ ರೀ. ಕ್ಲಿಯರೆನ್ಸ್ ಮಾಡಿಕೊಡ್ತೀವಿ.
ಎಷ್ಟೈತೆ ಲೋನು?
ಲೋನಿಂದ ಒಂದು ಏಳು ಲಕ್ಷ ಇರ್ಬೋದು ರೀ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಕ್ಲಿಯರ್ ಮಾಡ್ಕೊಡ್ತೇವೆ ರೀ. ಯಾವ್ದ್ರಿಂದ ಮಾತಾಡೋದು ಹೇಳ್ರಿ?
ಯೂಟ್ಯೂಬಿಂದ ನಾನು ಗಾಡಿ ಕಳಿಸ್ಕೊಡಿದ್ರಲ್ಲ.
ಹಾಂ ಹಾಂ ರೀ.
ಅದಕ್ಕೆ ಮಾಡಿದ್ವಿ.
ಹೌದನ್ರಿ? ಹಾಂ ಹಾಂ ರೀ.
ಇದು ಫೀಚರ್ಸ್ ಏನಣ್ಣ ಗಾಡಿದು?
ಫ್ಯೂಚರ್ಸ್ ಸೆಕೆಂಡ್ ಟಾಪ್ ಗಾಡಿ ಐತ್ರಿ.
ಮಿಡ್ ವೇರಿಯಂಟಾ?
ಹಾಂ, ಮಿಡ್ ವೇರಿಯಂಟ್ ಇದೆ ರೀ.
Mid variant, power window, power steering ಎಲ್ಲ ಬರ್ತದೆ?
ಹಾಂ, ಎಲ್ಲ ಇದೆ ರೀ. ಪವರ್ ವಿಂಡೋ, ಪವರ್ ಸ್ಟೀರಿಂಗ್.
ಹ್ಞೂ.
ಮತ್ತು ಅಡಿಷ್ನಲ್ ಆಗಿ ರಿವರ್ಸ್ ಕ್ಯಾಮ್ರಾ.
ಟೈರ್ ಎಷ್ಟು ಪರ್ಸೆಂಟ್ ಇದೆ ಅಣ್ಣ?
ಟೈರ್ ಇದೆ ರೀ, ಒಂದು ಸೆವೆಂಟಿ ಪರ್ಸೆಂಟ್ ಟೈರ್ ಇದೆ.
ಸೆವೆಂಟಿ ಪರ್ಸೆಂಟ್ ಇದಾವ?
ಇದೆ, ಹಾಂ ರೀ.
ಬಾಡಿ ಲೈನ್ ನೀಟಾಗಿ ಐತೆ, ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಏನು ಗಾಡಿ ಒಂದು ಸಮಸ್ಯೆ ಇಲ್ಲ ರೀ. ಒಂದು ರೂಪಾಯಿ ಗಾಡಿ ಕೆಲಸ ಎಲ್ಲ, ತೊಗೊಳೋದು, ಫ್ಯೂಲ್ ಹಾಕೊಂಡು ಓಡಿಸೋದು ನೋಡ್ರಿ ಗಾಡಿ.
ಹೌದಾ?
ಹಾಂ ರೀ.
ಎಲ್ಲಿದೆ ಲೊಕೇಶನ್ ಇದೆ ಗಾಡಿ?
ಲೊಕೇಶನ್ ನಮ್ದು ಕಲಘಟಗಿ.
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 ಎಷ್ಟು ಹೇಳ್ತಿದ್ರಿ ಗಾಡಿಗೆ ರೇಟು?
ಗಾಡಿಗೆ ನಾವೊಂದು ನಾಲ್ಕೂವರೆ ಲಕ್ಷ ಹೇಳ್ತೀವಿ ರೀ.
ನಾಲ್ಕೂವರೆ ಹೇಳ್ತಿದ್ರಾ?
ಹಾಂ ರೀ.
ಒಂದು ಫೈನಲ್ ಎಷ್ಟಿಗೆ ಆಗ್ತಾನೆ ಇದು?
ಏನು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡೋಣ ರೀ.
ಬಂದರೆ ಹೆಚ್ಚು ಕಮ್ಮಿ ಆಗ್ತದೆ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೇನೆ ರೀ.
ಈಗ ನಾಲ್ಕೂವರೆ ಹೇಳ್ತಿದ್ದೀರಾ?
ಹಾಂ, ನಾಲ್ಕೂವರೆ ಹೇಳ್ತಿದ್ದೀವಿ ರೀ.
ಹ್ಞೂ, ಮಾಡಲ್ ಎಷ್ಟು ಅಂದ್ರೆ ಗಾಡಿ?
ಎರಡು ಸಾವಿರದ ಹತ್ತೊಂಬತ್ತು.
ಹತ್ತೊಂಬತ್ತರ ಮಾಡಲು. ಓನರು?
ಓನರ್ ಸೆಕೆಂಡ್ ಆಗಿದೆ ರೀ ಇವಾಗ.
ಆಗಿದೆ. ಹ್ಞೂ ಹ್ಞೂ ನಾಲ್ಕೂವರೆ ಹೇಳ್ತಿದ್ರಲ್ಲ?
ಹಾಂ, ನಾಲ್ಕೂವರೆ ಹೇಳ್ತೀವಿ ರೀ.
ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ಏನು ಫೈನಾನ್ಸ್ ಸ್ವಲ್ಪ ಎಲ್ಲ ಹೆಚ್ಚು ಕಮ್ಮಿ ಮಾಡಿ ಕೊಡೋಣಂತೆ ರೀ.
ಒಂದು ಐದು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ, ಏನು ಸ್ವಲ್ಪ ಏನು ರೀ, ಅದು ಹೆಚ್ಚು ಕಮ್ಮಿ ಮಾಡೋಣ ರೀ, ಪಾರ್ಟಿ ಮನ್ಸಿಗೆ ಬಂತಂದ್ರೆ.
ಹ್ಞೂ ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ನಾವು ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಓಕೆ ಆಯ್ತು, ಮಾಡೋಣ ರೀ.
Thank you, thank you ಅಣ್ಣ.
ಓಕೆ ರೀ.